ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾಗಮಂಗಲ ಗ್ರಾಮದಲ್ಲಿ ನಡೆಯಿತು. ಇದೇ ವೇಳೆ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ಒಂದು ಡ್ರೋನ್ ಡೆಮಾನ್ಸ್ಟ್ರೇಷನ್. ಸಂಕಲ್ಪ ಮನಸ್ಥಿತಿಯ 4% ಅಂತಂದ್ರೆ ಕಡಿಮೆ.
ಭಾರತ ಸರ್ಕಾರದಿಂದ
ದೂರದರ್ಶನದೊಂದಿಗೆ ಲಕ್ಷ್ಮೀದೇವಿ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿದ್ದು, ಸಮಯದ ಉಳಿತಾಯದ ಜೊತೆಗೆ ಆರೋಗ್ಯಕರ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು.
ಒಲೆಯಲ್ಲಿ ಉರಿಸಿ ಅಡುಗೆ ಮಾಡಬೇಕಾಯಿತು. ಅದರಿಂದ ತುಂಬ ಹೊಗೆ ಬರ್ತಾಯಿತ್ತು ಮತ್ತು ಟೈಮ್ ಎಲ್ಲ ಜಾಸ್ತಿ ಬೇಕಾಗಿತ್ತು. ಅಲ್ಲೇ ಕೂತ್ಕೊಂಡು ಅಡುಗೆ ಮಾಡಬೇಕಾಗಿತ್ತು. ಈಗ ಆ ಥರ ಇಲ್ಲ. ಈಗ ಉಜ್ವಲ ಯೋಜನೆ ಅಡಿ ನಮಗೆ ಫ್ರೀ ಗ್ಯಾಸ್ ಸಿಕ್ಕಿರೋದ್ರಿಂದ ಬೇಗ ನಾವು ಅಡುಗೆ ಮಾಡ್ಬೋದು. ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೊಗೆ ರಹಿತ ಅಡುಗೆ ಮಾಡಲು ತುಂಬ ಅನುಕೂಲವಾಗಿದೆ.
PM Kisan
ಮತ್ತೋರ್ವ ಫಲಾನುಭವಿ ವೆಂಕಟರೆಡ್ಡಿ, ಪಿಎಂ ಕಿಸಾನ್ ಸಮ್ಮಾನ್ ಹಾಗೂ ಫಸಲ್ ಬಿಮಾ ಯೋಜನೆಯಡಿ ಸಹಾಯಧನ ದೊರೆತಿದ್ದು, ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಒಂದು ಸಹಾಯಧನ ಕೇಂದ್ರ ಸರ್ಕಾರದಿಂದ ಮೋದಿ ಸರ್ಕಾರದವರು ನೀಡ್ತಾ ಇದ್ದಾರೆ. ಅದರಿಂದ ತುಂಬ ಅನುಕೂಲವಾಗಿ ವಿಮಾ ಯೋಜನೆ ಇದರಿಂದ ವರ್ಷಕ್ಕೊಂದ್ಸರಿ ಬೆಳೆ ಹಾನಿ ಆಗೋದ್ರಿಂದ ಇದು ಪ್ರಕೃತಿ ವಿಕೋಪ ಆಗೋದ್ರಿಂದ ರೈತರಿಗೆ ಕಿಸಾನ್ ಫಸಲು ಬಿಮಾ ಯೋಜನೆ ಇರೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ನಾವು ಸುಕನ್ಯಾ ಸಮೃದ್ಧಿ
ಇನ್ನೋರ್ವ ಫಲಾನುಭವಿ ಮಮತಾ, ಕೇಂದ್ರ ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಆರ್ಥಿಕ ಭದ್ರತೆ ದೊರೆಯಲಿದೆ ಎಂದು ಹೇಳಿದರು.
ಆದರೆ ಅದರಲ್ಲಿ ನಾವು ಅರ್ಧವನ್ನು ತಗೊಳ್ಬೋದು. ಮತ್ತು 21 ವರ್ಷ ಆದರೆ ಅದಕ್ಕೆ ಡಬ್ಬಲ್ ಅಮೌಂಟು ಬರ್ತೈತೆ ಅಂತ ನಮ್ಮ ನಾಗಮಂಗಲ ಪೋಸ್ಟ್ ಆಫೀಸಿಂದ ನಮಗೆ ಗೊತ್ತಾಯಿತು. ಅದರಿಂದ ನಾವು ಇಬ್ಬರು ಮಕ್ಕಳಿಗೂ ನಾನು ಸುಕನ್ಯಾ ಸಮೃದ್ಧಿ ಯೋಜನೆ.